ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ ಶಾಸ್ತ್ರಿ ಅಂತ. ಶ್ರೀ ಕ್ಷೇತ್ರ ಶಿವಶಕ್ತಿ ನೆಲೆಸಿರುವಂಥ ಭದ್ರಕಾಳಿ ಸಾನ್ನಿಧ್ಯ. ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಅಮ್ಮನವರ ಸಂಕಲ್ಪದಂತೆ, ಅಮ್ಮನವರ ಪ್ರೇರಣೆದಂತೆ ಈ ಕ್ಷೇತ್ರ ಪ್ರತಿದಿನಕ್ಕೂ ದಿನೇ ದಿನಕ್ಕೂ ಒಂದು ಪುಣ್ಯಕ್ಷೇತ್ರ ಆಗುವಂಥದ್ದು, ಬಹಳಷ್ಟು ವಿಶೇಷವಾದ ಒಂದು ಅದ್ಭುತ ಶಕ್ತಿ ಇರುವಂಥದ್ದು ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ, ಅಂದರೆ ವರ್ಷಗಳ ಕಳೀತಿದೆ, ದಿನಗಳು ಸಹ ಕಳೀತಿದೆ. ಈ ವರ್ಷ ಮಾಡಿದಂತೆ ಮತ್ತೆ ನಿನ್ನೆ ಮೊನ್ನೆ ಮಾಡ್ದಂಗಿದೆ ಜಾತ್ರೆ. ಹಾಗಾಗಿ ವರ್ಷಗಳ ಕಳೀತಾ ಕಳೀತಾ ಪ್ರತಿ ವರ್ಷದಂತೆ ಈ ವರ್ಷ ಸಹ 10ನೇ ವರ್ಷದ ಜಾತ್ರಾ ಮಹೋತ್ಸವ ಭದ್ರಕಾಳಿ ಅಮ್ಮನವರದು. ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷವಾಗಿರುವಂಥದ್ದು, ಅಮ್ಮನವರಿಗೆ ಬಹಳಷ್ಟು ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಮಾಡುವಂಥದ್ದು ಒಂದು ಮಾಡೋ ಹಬ್ಬ ಅಂತ ಹೇಳ್ಬೋದು, ನಮ್ಮ ಕ್ಷೇತ್ರದ ಒಂದು ಹಬ್ಬ ಅಂತ ಹೇಳ್ಬೋದು ನಾವು. ಹಾಗಾಗಿ ಈ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗುವಂಥದ್ದು ಈ ಜಾತ್ರಾ ಮಹೋತ್ಸವದಲ್ಲಿ ಇರುವಂಥದ್ದು ಬಹಳಷ್ಟು ವಿಶೇಷ. ಈ ಜಾತ್ರೆ ಅಂತಂದಾಗ ಅಮ್ಮನಿಗೆ ಬಹಳಷ್ಟು ಖುಷಿಯಾಗಿರುವಂಥದ್ದು. ಈ ಕ್ಷೇತ್ರದಲ್ಲಿ ವಿಶೇಷವಾದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಮತ್ತೆ ಒಂದು ಹೂವಿನ ಅಲಂಕಾರ ಆಗಿರ್ಬೋದು, ಮತ್ತೆ ವಿಶೇಷವಾದ ಒಂದು ಅಮ್ಮನವರಿಗೆ ದಾಸೋಹ ಆಗಿರ್ಬೋದು, ಮತ್ತೆ ವಿಶೇಷವಾದ ಒಂದು ಕಾರ್ಯಕ್ರಮಗಳಾಗಿರ್ಬೋದು. ಈ 3 ದಿನ ಕಾರ್ಯಕ್ರಮಗಳನ್ನ ವಿಶೇಷವಾಗಿ ಅಮ್ಮನವರಿಗೆ ಅರ್ಪಣಿಸಿ ಇಲ್ಲಿ ಬಹಳಷ್ಟು ವಿಶೇಷವಾಗಿ ನಡೆಸುವಂಥದ್ದು. ಮತ್ತೆ ಈ ಕ್ಷೇತ್ರದಲ್ಲಿ ಬರುವಂತ ಟಮಟೆ ವಾದ್ಯ, ಮಂಗಳವಾದ್ಯ, ಮತ್ತೆ ವೀರಗಾಶಿ ಕುಣಿತ, ಬೊಂಬೆ ಕುಣಿತ, ಮತ್ತೆ ವಿಶೇಷವಾಗಿ ಅಮ್ಮನವರ ಅಲಂಕರಿಸಿ ವಿಶೇಷವಾದ ಒಂದು ಪೂಜೆ ಮಾಡಿ ಅಮ್ಮನವರಿಗೆ ಸಲ್ಲಿಸುವಂಥದ್ದು ಬಹಳಷ್ಟು ಕ್ಷೇತ್ರದಲ್ಲಿ ತುಂಬಾ ವಿಶೇಷವಾಗಿರುವಂಥದ್ದು ಹಬ್ಬ. ಈ ಕಾರ್ಯಕ್ರಮ 28ನೇ ತಾರೀಕು ಪ್ರಾರಂಭ ಆಗ್ತದೆ, 30ನೇ ತಾರೀಕು ಕೊನೆಗೊಳ್ತದೆ. ಈ 3 ದಿನ ಕಾರ್ಯಕ್ರಮ ಬಹಳಷ್ಟು ಅದ್ದೂರಿಯಾಗಿ ನಡೆಯುವಂತ ವಿಶೇಷವಾದಂತ ಜಾತ್ರೆ, ಅಮ್ಮನವರ ಒಂದು ಹಬ್ಬದ ದಿನ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ಈ ಜಾತ್ರೆ ಅಂದ್ರೆ ಸಾಕು, ಆ ತಾಯಿ ಎಲ್ಲಿದ್ರು ಸಹ ಬಂದು ಕ್ಷೇತ್ರದಲ್ಲಿ ಬಂದು ಕೂತ್ಕೊಳ್ಳುವಂಥದ್ದು ಬಹಳಷ್ಟು ವಿಶೇಷ. ಪ್ರತಿನಿತ್ಯ ಹೋಗುವಂಥದ್ದು ಇರ್ತದೆ, ಆದ್ರೆ ಈ ಜಾತ್ರೆ ಅಂದ್ರೆ ಅಮ್ಮನಿಗೆ ತುಂಬಾ ಖುಷಿಯಾಗಿರುವಂಥದ್ದು. ಈ ಜಾತ್ರೆ ನಾವು ನೋಡ್ಬೇಕಾದ್ರೆ ಬಹಳಷ್ಟು ಅದೃಷ್ಟ, ನಮಗೆ ಒಂದು ಪುಣ್ಯ ಅಂತ ಹೇಳ್ಬೋದು. ಆ ನೋಡ್ಬೇಕಾದ್ರೆ ನಮ್ಮ ಎರಡು ಕಣ್ಣು ಕೂಡ ಸಾಲಲ್ಲ, ಅಷ್ಟು ವಿಶೇಷವಾಗಿರುತ್ತೆ ಇದು ಒಂದು ಜಾತ್ರೆ ಮಹೋತ್ಸವ. ಇಲ್ಲಿ ಕೈಲಾಸದಲ್ಲಿ ಯಾವ ತರ ಅಲಂಕಾರಗೊಂಡಿರ್ತಾರೋ ಅದೇ ತರ ಇಲ್ಲಿ ಅಲಂಕಾರವನ್ನು ಮಾಡಿ ಅಮ್ಮನನ್ನು ಒಂದು ಆ ರೂಪದಲ್ಲಿ ನೋಡುವಂಥದ್ದೇ ಬಹಳಷ್ಟು ವಿಶೇಷ. ಹಾಗಾಗಿ 28ನೇ ತಾರೀಕು, 29, 30ನೇ ತಾರೀಕು, ಇದೇ ತಿಂಗಳು 28, 29, 30ನೇ ತಾರೀಕು ಈ 3 ದಿನ ಕಾಲ ಸತತವಾಗಿ ವಿಶೇಷವಾದ ಒಂದು ಹಬ್ಬ ನಡೆಯುವಂಥದ್ದು ಈ ಕ್ಷೇತ್ರದಲ್ಲಿ.
28ನೇ ತಾರೀಕು ಶನಿವಾರ ಸಂಜೆ ಅಮ್ಮನವರಿಗೆ ಗೋಧುಳಕಂದ್ರೆ ಸಂಜೆ 5 ಗಂಟೆಗೆ ಗಂಗೆ ಪೂಜೆ ಆದ ನಂತರ ಆಲಯ ಪ್ರವೇಶ ಅಂದ್ರೆ ಜಾತ್ರೆಗೆ ಚಾಲನೆ ಕೊಡುವಂಥದ್ದು ಶನಿವಾರ ಸಂಜೆ. ಅದಾದ ನಂತರ ಗಣಪತಿ ಪುಣ್ಯ ಆದ ನಂತರ ಗಣಪತಿ ಹೋಮ, ಗಣಪತಿ ಹೋಮ ಆದ ಮೇಲೆ ವಿಘ್ನಗಳನ್ನ ಪರಿಹಾರ ಮಾಡಿ ಜಾತ್ರೆಯಲ್ಲಿ ಯಾವ ಸಮಸ್ಯೆಗಳಾಗದಂತೆ ಕಾಪಾಡು ಅಂತೇಳಿ ವಿಘ್ನೇಶ್ವರನ ಸ್ಮರಣೆ ಮಾಡುತ್ತಾ ಜಾತ್ರೆಗೆ ಚಾಲನೆ ಕೊಡುವಂಥದ್ದು ಶನಿವಾರ ಕಾರ್ಯಕ್ರಮ ಇರುವಂಥದ್ದು. ಮತ್ತೆ ಭಾನುವಾರ 29ನೇ ತಾರೀಕು ಬಹಳಷ್ಟು ವಿಶೇಷವಾದ ದಿನ ಕ್ಷೇತ್ರದಲ್ಲಿ. ಭಾನುವಾರ ಅಂತಂದ್ರೆ ಅಮ್ಮನವ್ರಿಗೆ ಅಭಿಷೇಕ, 6 ಗಂಟೆಗೆ ಮಹಾಮಂಗಳಾರತಿ, ರಾಜೋಪಚಾರ, ವಿಶೇಷವಾದ ಆರತಿಗಳನ್ನು ಬೆಳಗಿ ಅಮ್ಮನವರ ವಿಶೇಷವಾದ 6 ಗಂಟೆಗೆ ಭಕ್ತರಿಗೆ ದರ್ಶನ ಪಡುವಂಥದ್ದು ವಿಶೇಷವಾಗಿರುತ್ತೆ. ಅದಾದ ನಂತರ ವಿಶೇಷ ತಮಟೆ ವಾದ್ಯ, ಮಂಗಳವಾದ್ಯ, ಗರಡಿ ವಾದ್ಯ, ವೀರಗಾಶಿ, ಬೊಂಬೆ ಕುಣಿತ, ಈ ತರ ನಾನಾ ತರದ ವಾದ್ಯಗಳನ್ನು ಕರೆಸಿ ಈ ಕ್ಷೇತ್ರದಲ್ಲಿ ಅಮ್ಮನವರನ್ನ ತೃಪ್ತಿಯನ್ನು ಪಡಿಸಿ, ಅದಾದ ನಂತರ 1 ಗಂಟೆಗೆ ಅಮ್ಮನವರ ಉತ್ಸವ, ಚೌಡೇಶ್ವರಿ ಅಮ್ಮನವರು ಮತ್ತೆ ಭದ್ರಕಾಳಿ ಅಮ್ಮನವರನ್ನು ಉತ್ಸವವನ್ನು ಮಾಡಿ ಸಂಜೆಯವರೆಗೂ ಉತ್ಸವ ಇರ್ತದೆ. ಮತ್ತೆ ಸಂಜೆಯವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಕ್ಷೇತ್ರದಲ್ಲಿ ಇರ್ತದೆ. ಹಾಗಾಗಿ ಈ ಭಾನುವಾರ ದಿನ ಸಂಜೆ ಮಹಾಮಂಗಳದ ಆರತಿಯ ನಂತರ ಈ ಒಂದು ಜಾತ್ರೆ ಕಾರ್ಯಕ್ರಮಕ್ಕೆ ದಾಸೋಹ ವ್ಯವಸ್ಥೆ ಕೂಡ ಸಹ ಇರ್ತದೆ. ಮತ್ತೆ ಸೋಮವಾರ ಅಮಾವಾಸ್ಯೆ 30ನೇ ತಾರೀಕು ಸೋಮವಾರ ಬೆಳಗ್ಗೆ ಅಮ್ಮನವ್ರಿಗೆ ಅಭಿಷೇಕ, ವಿಶೇಷವಾದ ಅಲಂಕಾರ, ಪೂಜೆ ಕೈಕರ್ಯಗಳನ್ನು ಇರ್ತದೆ. ಅದಾದ ನಂತರ ಮಧ್ಯಾಹ್ನ ಮಹಿಳೆಯರಿಗೆ ವಿಶೇಷ ಒಂದು ಆಕರ್ಷಣೆ ಇರ್ತದೆ. ಇಲ್ಲಿ ವಿಶೇಷವಾದ ಏನಪ್ಪಾ ಅಂತಂದ್ರೆ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ ಅಂತ ಹೇಳ್ತೀವಿ. ಪ್ರತಿ ವರ್ಷ ಸಹ ನಡೆಸುವಂಥದ್ದು ಈ ಕ್ಷೇತ್ರದಲ್ಲಿ ಅಮ್ಮನವರ ಸಂಕಲ್ಪದಂತೆ. ಆ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸುವಂತವರು ಬಂದು ಭಾಗವಹಿಸಿ ಅಮ್ಮನವರ ಕಡೆಯಿಂದ ಬಹಳಷ್ಟು ವಿಶೇಷವಾದ ಒಂದು ಬಹುಮಾನ ಸಹ ನಿಮಗೆ ಸಿಗುತ್ತದೆ. ಹಾಗಾಗಿ ಮಧ್ಯಾಹ್ನ 12 ಗಂಟೆಗೆ ರಂಗೋಲಿ ಸ್ಪರ್ಧೆ ಪ್ರಾರಂಭ ಆಗ್ತದೆ. 1-2 ಗಂಟೆಯವರೆಗೂ ರಂಗೋಲಿ ಸ್ಪರ್ಧೆ ಇರ್ತದೆ. ಅದರಾದ ನಂತರ ಸಂಜೆ 4 ಗಂಟೆಗೆ ಮಹಾಪ್ರತ್ಯಂಗಿರಿ ಯಾಗ, ಯಾಗ ಆದ ನಂತರ ವಿಶೇಷವಾದ ಒಂದು ಜಾತ್ರೆ ಕೊನೆಯ ಅಗ್ನಿಕೊಂಡವನ್ನ ಏರ್ಪಡಿಸಿ ಅದರಲ್ಲಿ ಬೆಂಕಿಯನ್ನು ಹಾಕಿ ಅಗ್ನಿಕೊಂಡ ಪ್ರಾರಂಭ ಮಾಡುವಂಥದ್ದು, ಅದರಲ್ಲಿ ಅಮ್ಮನವರನ್ನ ನಡೆಸುವಂಥದ್ದು ಇರ್ತದೆ. ಹಾಗಾಗಿ ಈ 3 ದಿನ ಕಾರ್ಯಕ್ರಮ ಸತತವಾಗಿ ನಡೆಯುವಂಥದ್ದು. ಮತ್ತೆ ಲಾಸ್ಟ್ ಅಂದ್ರೆ ಸೋಮವಾರ ದಿನ ಅಗ್ನಿಕೊಂಡ ಆದ ನಂತರ ಭದ್ರಕಾಳಿ ಮತ್ತೆ ಚೌಡೇಶ್ವರಿ ಅಮ್ಮನವರನ್ನ ಉಯ್ಯಾಲೆ ಸೇವೆಗಾಗಿ ಜಾತ್ರೆಗೆ ಕೊನೆ ಕೊಡುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಈ 3 ದಿನ ಕಾರ್ಯಕ್ರಮಕ್ಕೆ ಎಲ್ಲರೂ ಭಕ್ತರು ಪ್ರತಿಯೊಬ್ಬರು ಹೆಚ್ಚಿನ ಸಂಖ್ಯೆಗೆ ಬಂದು ಅಮ್ಮನವರ ಒಂದು ಕೃಪೆಗೆ ಪಾತ್ರರಾಗಿ ಅಲ್ಲಿ ನಡೆಯುವಂಥ ಸಾಂಸ್ಕೃತಿಕ ಕಾರ್ಯಕ್ರಮ ಕಣ್ತುಂಬ್ಕೊಳ್ಳಿ. ಇಲ್ಲಿ ಬಂದು ನಾಡ ಒಂದು ಈ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಆಗುವಂಥದ್ದು ಈ ಕ್ಷೇತ್ರದಲ್ಲಿ. ಆ ಸಾಂಸ್ಕೃತಿಕ ಕಾರ್ಯಕ್ರಮ, ಆ ಬಣ್ಣ ಬಣ್ಣದ ಹೂಗಳನ್ನು ಹಾಕಿ ಅಮ್ಮನವ್ರಿಗೆ ಅಲಂಕರಿಸಿ ವಿಶೇಷವಾದ ಒಂದು ಪೂಜೆಗಳನ್ನ ಸಲ್ಲಿಸಿ ವಿಶೇಷವಾಗಿ ಮಾಡುವಂಥದ್ದು. ಜಾತ್ರೆ ಅಂದ್ರೆ ಸಾಮಾನ್ಯವಾಗಿ ವಿಶೇಷವಾಗಿರುವಂಥದ್ದೇ ಹಬ್ಬ ಇರ್ಬೋದು. ಹಾಗಾಗಿ ಎಲ್ಲರೂ ಬಂದು ಈ 3 ದಿನ ಕಾರ್ಯಕ್ರಮಕ್ಕೆ 28, 29, 30ನೇ ತಾರೀಕು ಅಂದ್ರೆ ಭಾನುವಾರ ವಿಶೇಷವಾಗಿರ್ತದೆ. ಬಂದು ಈ 3 ದಿನ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಮ್ಮನ ಕೃಪೆಗೆ ಪಾತ್ರರಾಗಬೇಕಾಗಿ ಕೋರಿಕೊಳ್ಳುತ್ತೇವೆ. ಎಲ್ಲರೂ ಬಂದು ಅಮ್ಮನ ಆಶೀರ್ವಾದ ಪಡೀರಿ. ಆಶೀರ್ವಾದ ಪಡೆದು ಅಮ್ಮನ ಒಂದು ಕೃಪೆಗೆ ಪಾತ್ರರಾಗಿ ಪುನೀತರಾಗಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.